ಭರತನಿಗಿಂತಲೂ ರಾಮನ ಮೇಲೆ ಪ್ರೀತಿ ಜಾಸ್ತಿ. ಅವನ ಸುಂದರವಾದಂತಹ ರೂಪ, ಅವನ ಸುಂದರವಾದಂತಹ ನಡೆನುಡಿಗಳು, ಸದಾ ಕಾಲದಲ್ಲೂ ಇವಳ ನೆತ್ತಿಗೆ ಎಣ್ಣೆಯನ್ನು ಹಾಕಿ ತಟ್ತಾನೆ ಇರ್ತಿದ್ಲು. ಈ ರಾಜ್ಯಕ್ಕೆ ಮುಂದೆ ಅಧಿಪತಿಯಾಗಿರ್ತಕ್ಕಂಥವನು ನಿನ್ನ ಮಗನಾಗಿರ್ತಕ್ಕಂತಹ ಭರತ. ಒಂದೊಂದು ದೇವಿಯರಿಗೆ ಒಂದೊಂದು ರಾಜಮಂದಿರ. ಕೌಸಲ್ಯಾದೇವಿಗೆ ಒಂದು, ಸುಮಿತ್ರಾದೇವಿಗೆ ಒಂದು, ಕೈಕೇಯಿಗೆ ಒಂದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಹರೇ ರಾಮ. ಮಾತಾ ರಾಮೋ ಮತ್ಪಿತಾ ರಾಮಚಂದ್ರ, ಸ್ವಾಮಿ ರಾಮೋ ಮತ್ಸಖೋ ರಾಮಚಂದ್ರ, ಸರ್ವಸ್ವಮ್ಮೇ ರಾಮಚಂದ್ರೋ ದಯಾಲು, ನಾಣ್ಯಂ ಜಾನೆ ನೈವ ಜಾನೆ ನ ಜಾನೆ. ಆತ್ಮೀಯರೇ, ತಾಯಿಯಾದಂತಹ ಕೌಸಲ್ಯ ಮಾತೆ ರಾಮಭದ್ರ ಅಂತ ಕರೀತಾ ಇದ್ಲಂತೆ ರಾಮಚಂದ್ರನ್. ಹಾಗಿದ್ದಾಗ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ, ನೋಡಿ ರಾಮಚಂದ್ರ ಈ ಮೂರನೇ ಶಬ್ದ. ಈ ರಾಮಚಂದ್ರ ಅಂತ ಯಾರು ಕರೀತಾ ಇದ್ರು ಹಾಗಿದ್ರೆ ಅಯೋಧ್ಯ ನಗರಿಯಲ್ಲಿ, ಆ ಸುಂದರವಾದಂತಹ ಅಯೋಧ್ಯ ನಗರಿಯಲ್ಲಿ ದಶರಥ ಮಹಾರಾಜನಿಗೆ ಅದೆಷ್ಟೋ ಜನ ಹೆಂಡತಿಯರು. ಅದರಲ್ಲಿ ಕೈಕೇಯಿ ಹೇಳುವವಳು ಒಬ್ಬಳು. ರಾಜಮಾತೆಯರಲ್ಲಿ ಮೂರು ಜನರು, ಕೌಸಲ್ಯಾದೇವಿ, ಸುಮಿತ್ರಾದೇವಿ, ಕೈಕೇಯಿ. ಇವಳು ಮೂರನೆಯವಳು. ಆ ಮೂರನೆಯವಳಾದಂತಹ ಕೈಕೇಯಿಗೆ ಮಗನಾಗಿರತಕ್ಕಂಥವನು ಭರತ. ಅವಳಿಗೆ ಭರತನ ಮೇಲಿನಿಗಿಂತಲೂ ರಾಮನ ಮೇಲೆ ಅತ್ಯಂತ ಪ್ರೀತಿ. ಹೀಗಿರುವಾಗ ನಾಲ್ಕು ಜನ ಮಕ್ಕಳು ರಾಜ ಮರ್ಯಾದೆಯೊಂದಿಗೆ ವಿಶೇಷವಾಗಿ ರಾಜ ಮರ್ಯಾದೆಯೊಂದಿಗೆ ವಿಶೇಷವಾಗಿ ಶಸ್ತ್ರಾಭ್ಯಾಸವನ್ನು ಮಾಡ್ತಾ ಇದ್ರು. ಆದರೆ ಆದರೆ ರಾಮನ ವಿಶೇಷತೆಯನ್ನು ತಿಳಿದುಕೊಂಡಾಗ ಕೈಕೇಯಿಯೂ ಸಹಿತವಾಗಿ ರಾಮನನ್ನ ಅತ್ಯಂತ ಪ್ರೀತಿಯಿಂದ ನೋಡ್ತಾ ಇದ್ಲಂತೆ. ಭರತನಿಗಿಂತಲೂ ರಾಮನ ಮೇಲೆ ಪ್ರೀತಿ ಜಾಸ್ತಿ. ಅವನ ಸುಂದರವಾದಂತಹ ರೂಪ, ಅವನ ಸುಂದರವಾದಂತಹ ನಡೆನುಡಿಗಳು, ಇದು ಕೈಕೇಯಿಗೂ ಸಹಿತವಾಗಿ ತಿಳಿದಿರತಕ್ಕಂತಹ ವಿಷಯ. ಆದರೆ ಇಲ್ಲೊಂದು ವಿಶೇಷತೆ ಇರತಕ್ಕಂತಹದ್ದು ಶಕುನಿಯಾಗಿರತಕ್ಕಂತಹ ಮಂಥರೆ, ಅವಳ ದಾಸಿ. ಆ ದಾಸಿಯಾಗಿರ್ತಕ್ಕಂತಹ ಮಂಥರೆ ತಂದೆಯಿಂದ ಅವಳಿಗೆ ಕೊಡುಗೆಯಾಗಿ ಕೊಟ್ಟಲ್ಪಟ್ಟದ್ದು. ಆ ಮಂಥರೆಯ ಮಾತನ್ನು ಮಾತ್ರ ಕೇಳ್ತಾ ಇದ್ಲು. ಮಂಥರೆ ಸದಾ ಕಾಲದಲ್ಲೂ ಇವಳ ನೆತ್ತಿಗೆ ಎಣ್ಣೆಯನ್ನು ಹಾಕಿ ತಟ್ತಾನೆ ಇರ್ತಿದ್ಲು. ಈ ರಾಜ್ಯಕ್ಕೆ ಮುಂದೆ ಅಧಿಪತಿಯಾಗಿರ್ತಕ್ಕಂಥವನು ನಿನ್ನ ಮಗನಾಗಿರ್ತಕ್ಕಂತಹ ಭರತ. ರಾಮನ ಬಗ್ಗೆ ಒಂದು ರೀತಿಯಾದಂತಹ ತಾತ್ಸಾರ ತಾತ್ಸಾರ ಮನೋಭಾವನೆ ಯಾರಿಗೆ? ಮಂಥರೆಗೆ. ಹೀಗಿರುವಾಗ ಅವಳು ಏನೇ ಹೇಳಿ ರಾಮನ ಬಗ್ಗೆಯ ಪ್ರೀತಿ ಹೋಗಲಿಲ್ಲ ತಾಯಿಯಾದಂತಹ ಕೈಕೇಯಿಗೆ. ರಾಮಚಂದ್ರನೂ ಸಹಿತವಾಗಿ ಅವಳನ್ನು ಅತ್ಯಂತ ಪ್ರಿಯವಾಗಿ ನೋಡ್ತಾ ಇದ್ದಂತೆ. ಒಂದೊಂದು ದೇವಿಯರಿಗೆ ಒಂದೊಂದು ರಾಜಮಂದಿರ, ಕೌಸಲ್ಯಾದೇವಿಗೆ ಒಂದು, ಸುಮಿತ್ರಾದೇವಿಗೆ ಒಂದು, ಕೈಕೇಯಿಗೆ ಒಂದು. ಅವನ ಆಟ ಪಾಠಗಳಲ್ಲಿ ಮುಕ್ಕಾಲು ಭಾಗ ಇರತಕ್ಕಂತಹದ್ದು ಕೈಕೇಯಿಯ ಮಂದಿರದಲ್ಲಿ. ಆದ್ದರಿಂದ ರಾಮನಿಗೆ ಒಂದು ಸಾರಿ ಊಟ ಮಾಡಿಸುವಂತಹ ಸಂದರ್ಭದಲ್ಲಿ ರಾಮನು ಏನೋ ಹಠ ಮಾಡಿದಂತೆ. ಆಗ ಆ ಕೈಕೇಯಿ ಮಾತೆ ಅವನಿಗೆ ಚಂದ್ರನನ್ನು ತೋರಿಸಿ, ನೋಡು ಮಗು, ಆ ಚಂದ್ರ ಎಷ್ಟು ಸುಂದರವಾಗಿದ್ದಾನೋ ಅಷ್ಟೇ ಸುಂದರವಾಗಿದೆ ನಿನ್ನ ಮುಖ. ಆದ್ದರಿಂದ ಇಂದಿನಿಂದ ನೀನು ರಾಮಚಂದ್ರ. ಕೇವಲ ರಾಮನಲ್ಲ, ರಾಮಚಂದ್ರ. ರಾಮಚಂದ್ರ ಹೇಳುವಾಗ ನೋಡಿ ಎಷ್ಟು ಅದ್ಭುತವಾಗಿರ್ತಕ್ಕಂಥ ಹೆಸರು. ಆ ಚಂದ್ರನಲ್ಲಿರ್ತಕ್ಕಂತಹ ಕಲೆಗಳು ಎಷ್ಟು? ಹದಿನಾರು ಪೂರ್ಣಚಂದ್ರನಲ್ಲಿ, ಹುಣ್ಣಿಮೆಯ ಚಂದ್ರನಲ್ಲಿ. ಚಂದ್ರನು ತನ್ನ ಸ್ವಕ್ಷೇತ್ರದಲ್ಲಿದ್ದಾನೆ. ಎಲ್ಲಿ? ಕರ್ಕಾಟಕ ರಾಶಿಯಲ್ಲಿ. ಸ್ವಕ್ಷೇತ್ರದಲ್ಲಿರುವಂತಹ ಚಂದ್ರನಿಗೆ ಬಲ, ಪೂರ್ಣ ಬಲ. ರಾಮ ನಿನಗೆ ಪೂರ್ಣ ಬಲ, ರಾಮ ನಿನಗೆ ಷೋಡಶ ಕಲೆ. ಆದ್ದರಿಂದ ನೀನು ರಾಮಚಂದ್ರ. ನೀನು ಕೇವಲ ರಾಮನಲ್ಲ, ರಾಮಭದ್ರನೂ ಅಲ್ಲ ಅವರ ಪಾಲಿಗೆ, ಆದರೆ ನನ್ನ ಪಾಲಿಗೆ ನೀನು ರಾಮಚಂದ್ರ. ಇದೇನು ಮಾಡಿಬಿಟ್ಟೆ ಅಂತ ದಶರಥ ಮಹಾರಾಜ ಕೇಳಿದ. ಅವನಲ್ಲಿ ಹೇಳುವುದು ಅಷ್ಟೇ, ನನ್ನ ಪ್ರೀತಿಯ ರಾಮನಿಗೆ ಆ ಚಂದ್ರನ ಹೋಲಿಕೆ ಇದ್ದದ್ದರಿಂದ ಅವನು ರಾಮಚಂದ್ರ ಅಂತ ಹೇಳಿದ್ಲಂತೆ. ಅದನ್ನು ಕೇಳುವಾಗ ಒಂದು ರೀತಿಯಲ್ಲಿ ಆಪ್ಯಾಯಮಾನವಾಗಿ ಕಾಣಿಸ್ತಾ ಇತ್ತು, ಕೇಳ್ತಾ ಇತ್ತು. ರಾಮಚಂದ್ರನು, ರಾಮನು ರಾಮನ ಜೊತೆಯಲ್ಲಿ ಚಂದ್ರನು ಸೇರಿಕೊಂಡನು. ಆದ್ದರಿಂದ ಅವನಿಗೆ ಶ್ರೀರಾಮಚಂದ್ರ ಹೇಳುವಂತಹ ನಾಮಧೇಯ ಅಂದಿನಿಂದ ಇಂದಿನವರೆಗೂ ಸಹಿತವಾಗಿ ಶ್ರೀರಾಮಚಂದ್ರನಿಗೆ ಅದೇ ನಾಮಧೇಯವು ಶಾಶ್ವತವಾಗಿ ಉಳಿದುಕೊಂಡಿತು. ಆದ್ದರಿಂದಲೇ ರಾಮಭದ್ರನು ರಾಮಚಂದ್ರನಾದ, ರಾಮನು ರಾಮಭದ್ರನಾದ, ರಾಮಭದ್ರನು ರಾಮಚಂದ್ರನಾದ. ಆ ರಾಮಚಂದ್ರನ ವಿಶೇಷತೆಯನ್ನು ನಾವು ತಿಳಿದುಕೊಂಡ್ವಿ. ಹದಿನಾರು ಕಲೆಗಳಿಂದ ಸೇರಿರತಕ್ಕಂತಹ ಚಂದಿರನ ಶಕ್ತಿಯನ್ನು ರಾಮನು ಹೊತ್ತಿದ್ದರಿಂದ ಹದಿನಾರು ಗುಣಗಳಲ್ಲಿ ರಾಮನೇ ಶ್ರೇಷ್ಠನಾದ. ಆದ್ದರಿಂದ ರಾಮನ ಆಚಾರ ವಿಚಾರಗಳು, ರಾಮನ ಧ್ಯೇಯೋದ್ದೇಶಗಳು, ರಾಮನ ನಡತೆ ಅಥವಾ ರಾಮನು ಸಾಗಿ ಬಂದಂತಹ ದಾರಿ ಇದೆಲ್ಲವನ್ನು ನೋಡುವಾಗ ಅತ್ಯಂತ ಅತಿಶಯವಾದಂತಹ ಫಲವು ನಮಗೆ ಕಾಣುತ್ತದೆ ರಾಮಚಂದ್ರನಲ್ಲಿ. ರಾಮಚಂದ್ರನನ್ನು ಸದಾ ಕಾಲದಲ್ಲೂ ಪೂಜಿಸೋಣ, ರಾಮಚಂದ್ರನನ್ನು ಭಜಿಸೋಣ, ಶ್ರೀರಾಮನ ಅನುಗ್ರಹಕ್ಕೆ ಪಾತ್ರರಾಗೋಣ. ನಮಸ್ಕಾರಗಳು.